Hello friends, welcome back to my YouTube channel. So ಇವತ್ತಿನ ವಿಡಿಯೋ ಒಳಗ ನಾನು ಕ್ವಶನ್ ಆನ್ಸರ್ ವಿಡಿಯೋ ಮಾಡಕತ್ತೀನಿ. ಸೊ ನಿಮ್ಮ ಏನ್ ಒನ್ ವೀಕ್ ದಿಂದ ಆಲ್ಮೋಸ್ಟ್ ಒಂದು 10 ಡೇಸ್ ಇಂದ ಏನ್ ಕ್ವಶನ್ಸ್ ಪೆಂಡಿಂಗ್ ಅದಾವಲ್ಲ, ಆ ಎಲ್ಲ ಕ್ವಶನ್ಸ್ಗೆ ಇವತ್ತಿನ ವಿಡಿಯೋ ಒಳಗ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೇನೆ ಆನ್ಸರ್ ಮಾಡ್ಲಿಕ್ಕೆ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಓಕೆ ಮ್ಯಾಮ್, IRS officer ಬಗ್ಗೆ ತಿಳಿಸಿ, ವಿಡಿಯೋ ಮಾಡಿ, ಇಂಡಿಯನ್ ಫಾರಿನ್ ಸರ್ವಿಸ್ ಬಗ್ಗೆ ಮಾಡ್ರಿ ಅಂಡ್ IRS ಬಗ್ಗೆ ಮಾಡ್ರಿ ಅಂತ ಕಮೆಂಟ್ ಅದ. ಎಸ್, ಡೆಫಿನೆಟ್ಲಿ ಮುಂದಿನ ದಿನದೊಳಗ IFS ಆಗಿರ್ಬೋದು, IRS ಎಲ್ಲ ತರದ ಒಂದು ಸರ್ವಿಸ್ ಬಗ್ಗೆನೂ ಡಿಸ್ಕಷನ್ ಮಾಡ್ತೇನೆ. ಇನ್ನ ಒಂದು ಮಾಡರ್ನ್ ಹಿಸ್ಟ್ರಿದೊಂದು ನಾ ಕ್ಲಾಸ್ ಮಾಡಿದ್ದೆ ಲಾಸ್ಟ್ ಇವಾಗ 2 ಇಯರ್ಸ್ ಬ್ಯಾಕ್. ಏನ್ ಮಾಡರ್ನ್ ಹಿಸ್ಟ್ರಿ ಐತ್ಲ, ಅದನ್ನ ಕನ್ನಡ ಒಳಗ ಅಷ್ಟು 12 ಏನ್ ಲೆಸನ್ ಅದಾವಲ್ಲ, ಅಷ್ಟು ಲೆಸನ್ ಅದ ಒಂದು 12 ವಿಡಿಯೋ ಒಳಗ ಪೂರ್ತಿ ಮಾಡರ್ನ್ ಹಿಸ್ಟ್ರಿ ಬಿಪಿನ್ ಚಂದ್ರ ಪುಸ್ತಕದ ಒಂದು ಕ್ಲಾಸ್ ನಾನು ಮಾಡಿದ್ನಿ. ಆ ಒಂದು ವಿಡಿಯೋಗೆ ಕಮೆಂಟ್ ಅದ, "Ma'am, how to purchase this book" ಅಂತ. ಏನಿಲ್ಲ, ಈ ಒಂದು ಪುಸ್ತಕ ಐತ್ಲ, ಎಲ್ಲ ಒಂದಷ್ಟು ಏನ್ ಬುಕ್ ಸ್ಟಾಲ್ಸ್ ಇರ್ತಾವಲ್ಲ, ಅಲ್ಲಿ ನಿಮಗ್ ಅವೈಲೇಬಲ್ ಐತಿ. ಅಂಡ್ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಎಲ್ಲಾ ಕಡೆನೂ ಅವೈಲೇಬಲ್ ಐತಿ. ಸೊ ಆರಾಮಾಗಿ ನೀವು ಪರ್ಚೇಸ್ ಆದ್ರೂ ಮಾಡ್ಬೋದು ಅಥವಾ ಆರ್ಡರ್ ಆದ್ರೂ ಮಾಡ್ಕೋಬಹುದು. ಇನ್ನ ಮ್ಯಾಮ್, ಏನ್ಷಿಯಂಟ್ ಹಿಸ್ಟ್ರಿಗೆ KL Khurana book ನಡೆಯುತ್ತಾ, ಪ್ಲೀಸ್ ರಿಪ್ಲೈ ಮಾಡಿ ಅಂತ ಹೇಳ್ಯಾರ. ಆಕ್ಚುಲಿ ಈ KL Khurana ಏನ್ ಪುಸ್ತಕ ಐತ್ಲ, ಚಲೋ ಅದ. ಬಟ್ ಇದು BA ಮತ್ತ MA ಏನ್ ಹಿಸ್ಟ್ರಿ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವರಿಗೆ ಯೂಸ್ಫುಲ್ ಅದ. ಬಟ್ ಇನ್ನು ಮೊದಲನೇ ವೀಕ್ಷಣೆ, ಮೊದಲನೇ ಲೈಕ್ ನಂದೇ ಅಕ್ಕ, thank you, thank you for this video, ಈ ತರ ಎಲ್ಲ ಒಂದಷ್ಟು ಕಮೆಂಟ್ ಹಾಕ್ತಿರ್ತಾರ. ಅಂಡ್ ಕೆಲವು ಜನ ಎಲ್ಲಾದ್ರೂ ನಾನು ನೋಡಿದಾಗ ರೆಕಗ್ನೈಸ್ ಕೂಡ ಮಾಡ್ತಾರ. ಹಿಂಗಾಗಿ ಅದರಿಂದ ಬಹಳನ ಖುಷಿ ಸಿಗ್ತದ. ಬಹಳ ಒಂದಷ್ಟು ಸಬ್ಸ್ಕ್ರೈಬರ್ಸ್ ನಿಮ್ಮ ಒಂದಷ್ಟು ಖುಷಿಯ ಮಾತುಗಳಿಂದ ಅಂಡ್ ಇನ್ಫಾರ್ಮೇಶನ್ಗಳಿಂದ, ನಿಮ್ಮ ಕಮೆಂಟ್ಗಳಿಂದ ಒಂದ್ ನನಗ್ ಮೋಟಿವೇಶನ್ ಸಿಗ್ತೈತಿ ಅಂತ ಎಲ್ಲ ಸಬ್ಸ್ಕ್ರೈಬರ್ಸ್ಗನು thank you, thank you very much. Again Indian foreign service ಬಗ್ಗೆ ಮಾಡಿ ಅಂತದ, ಮಾಹಿತಿ ನೀಡಿ ಅಂತ. ಎಸ್, ಮಾಡ್ತೇನಿ ವಿಡಿಯೋ. IPS training ಬಗ್ಗೆ ವಿಡಿಯೋ ಮಾಡಿ ಅಂದಾರ, ಅದ್ರ ಬಗ್ಗೆನೂ ಮಾಡ್ತೇನೆ. ಇನ್ನ ಅಗೇನ್ ಡೇಟ್ ಆಫ್ ಬರ್ತದೊಂದು ಸ್ಟ್ರೆಸ್ ಬರ್ತದ ಈ ಒಂದು UPSCಗೆ ಅಪ್ಲೈ ಮಾಡುವಾಗ. ಯಾವಾಗ ಅವರು ಒಂದು ಬಾರ್ಡರ್ ಒಳಗ ಇರ್ತಾರಲ್ಲ ಡೇಟಾ, ಆ ಟೈಮ್ ಒಳಗ. ಡೇಟ್ ಬಗ್ಗೆ ಏನಾರ ನಿಮಗೆ ಕನ್ಫ್ಯೂಷನ್ ಆಗತ್ತಿತ್ತಂದ್ರ ಒಂದು ಡೀಟೇಲ್ಡ್ ವಿಡಿಯೋ ಅದ, ದಯವಿಟ್ಟು ಚೆಕ್ ಮಾಡ್ರಿ. UPSC ಪ್ರತಿ ವರ್ಷ ಏನೊಂದು ನೋಟಿಫಿಕೇಶನ್ ರಿಲೀಸ್ ಮಾಡ್ತೈತ್ಲ, ಅಲ್ಲಿ ಒಂದು ಕ್ಲಿಯರ್ ಆಗಿ ಒಂದು ಸೆಂಟೆನ್ಸ್ ನ ಮೆನ್ಷನ್ ಮಾಡಿರ್ತಾರ. ಏನಂತಂದ್ರ 32 ಏಜ್ ಜನರಲ್ ಕೆಟಗರಿದವ್ರದ್ದು 32 ಏಜ್ ಆದ್ರ ಅವರು ಕನ್ಸಿಡರ್ ಆಗಂಗಿಲ್ಲ. ಯಾವ ಟೈಮ್ ಒಳಗಂದ್ರ ಅವರು ಇವಾಗ ಅವ್ರಿಗೆ 32 ರನ್ನಿಂಗ್ ಇರ್ತದ, ಬಟ್ ಆಗಸ್ಟ್ ಒಳಗಾಗಿ ಅವ್ರು ಬಾರ್ನ್ ಆಗಿದ್ರು ಅಂದ್ರ ಅವಾಗ ಅವ್ರಿಗೆ 32 ರನ್ನಿಂಗ್ ಇರ್ತದ, ಬಟ್ ಸ್ಟಿಲ್ ಅವ್ರಿಗೆ ಅವಕಾಶ ಇಲ್ಲ. ಇದ್ರ ಬಗ್ಗೆನೂ ಬಹಳ ವಿದ್ಯಾರ್ಥಿಗಳು ಅಸಮಾಧಾನ ವ್ಯಕ್ತಪಡಿಸಿ ಒಂದಷ್ಟು ಸುಪ್ರೀಂ ಕೋರ್ಟ್ ವರ್ಗನು ಹೋಗಿದಾರ. ಬಟ್ ಅದು ಇನ್ನೂವರೆಗೂ ವರ್ಕ್ ಆಗತ್ತಿಲ್ಲ. ಕೆಲವು ವಿದ್ಯಾರ್ಥಿಗಳ ವಾದ ಏನಂತಂದ್ರ, ಅದನ್ನ ಆಗಸ್ಟ್ 1 ನ ಕಟ್ ಆಫ್ ಮಾಡಿ ಜನವರಿ 1 ನ ಮಾಡ್ರಿ, ಅವಾಗ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತೈತಿ ಅಂತ ಹೇಳಿ.
ಯಾಕಂದ್ರೆ ಒಂದಷ್ಟು ಜನಕ್ಕೆ ಹೆಂಗಂದ್ರ ಆ ಪೂರ್ತಿ ವರ್ಷದೊಳಗೆಲ್ಲ ನನ್ 38, 32 ರನ್ನಿಂಗ್ ಐತಿ, ಸ್ಟಿಲ್ ನಾ ಬರಿಬಹುದು, ಎಲಿಜಿಬಲ್ ಇರ್ತೀನಿ ಅಂತ ಅನ್ಕೊಂಡಿರ್ತೀರಿ. ದಯವಿಟ್ಟು ಆ ತಪ್ಪನ ಮಾಡಕ್ ಹೋಗ್ಬೇಡ್ರಿ. ಲಾಸ್ಟ್ ಮೂಮೆಂಟ್ ಒಳಗ್ ಬಂದಾಗಂತೂ ಆ ತಪ್ಪನ ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನ ಹಾಲ್ ಟಿಕೆಟ್ ಬೇಕಾ ನಾವು ಎಕ್ಸಾಮಿಗೆ ಅಟೆಂಡ್ ಮಾಡಿದ್ದು ಅಂತ ಹೇಳಿ? ಎಸ್, ಯಾವ್ದ ಪರೀಕ್ಷೆ ಇರ್ಲಿ, ಸ್ಟೇಟ್ ಇರ್ಲಿ, ಸೆಂಟ್ರಲ್ ಇರ್ಲಿ, ಯಾವ್ದ ಪರೀಕ್ಷೆ ಇದ್ರನು ನೀವೇನು ಪ್ರಿಲಿಮ್ಸು ಮೇನ್ಸ್ಗೆಲ್ಲ ನಿಮ್ ಕಡೆ ಅಡ್ಮಿಟ್ ಕಾರ್ಡ್ ಇರ್ತೈತಲ್ಲ, ಆ ಒಂದು ಅಡ್ಮಿಟ್ ಕಾರ್ಡ್ ನ ನೀವು ಸೆಕ್ಯೂರ್ ಆಗಿ ಇಟ್ಕೋಬೇಕಾಗ್ತದ ಟಿಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್. ಇನ್ನು ವೋಟರ್ ಐಡಿನೂ ಬೇಕಾಗ್ತೈತೇನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಅಂತ? ತೀರಾ ಅವಶ್ಯಕತೆ ಇರಂಗಿಲ್ಲ, ಬಟ್ ಚಾನ್ಸಸ್ ಇರ್ತದ, ಕೇಳೋ ಚಾನ್ಸಸ್. ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ಐಡಿ ಆಗಿರ್ಬೋದು, ನಿಮ್ಮ ಡಾಕ್ಯುಮೆಂಟ್ಸ್ ನ ನೀವು ಕೇರ್ಫುಲ್ ಆಗಿ ಇಟ್ಕೋಬೇಕಾಗ್ತದ. ಇನ್ನೊಂದು ಕಮೆಂಟ್ ಒಳಗೆ ಇವ್ರ ಹೇಳಾರ, ನಾನು ಇನ್ನೂ ಮಾಡ್ಸಿಲ್ಲ, ಅಪ್ಲೈ ಮಾಡಿಲ್ಲ ಅಂತ ಹೇಳಿ. ಆಕ್ಚುಲಿ ಈ ಪಾಯಿಂಟ್ ನ ನೀವು ಹೇಳೇಬಾರ್ದು. ಆಸ್ ಅ ಇಂಡಿಯನ್ ಸಿಟಿಜನ್ ಒಂದು ವೋಟರ್ ಐಡಿನ ನೀವು ಮಾಡಿಸ್ಕೊಳ್ಳೇಬೇಕು. ನಿಮ್ಮ ಒಂದು ಮತ ಬಹಳ ಇಂಪಾರ್ಟೆಂಟ್ ಇರ್ತೈತಿ, ನೀವ್ ಯಾವ ಕ್ಯಾಂಡಿಡೇಟ್ ನ ಸೆಲೆಕ್ಟ್ ಮಾಡ್ತೀರಿ. ಹಿಂಗಾಗಿ ವೋಟರ್ ಐಡಿ ವಿಷಯದೊಳಗ ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ರಿ. ಇನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಳಗ ಪೇರೆಂಟ್ಸ್ ಏನಾದ್ರು ಕೇಳ್ತಾರ? ಇಲ್ಲ, ಆ ತರ ಪೇರೆಂಟ್ಸ್ ಇನ್ ಡೆಪ್ತ್ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಕೇಳಂಗಿಲ್ಲ. ಬಟ್ ಅವ್ರ ನೇಮ್ ಆಗಿರ್ಬೋದು, ಅದ್ ನಿಮ್ ಮಾರ್ಕ್ಸ್ ಕಾರ್ಡ್ ಒಳಗೆ ಏನಿರ್ತೈತಲ್ಲ ಅದ್ರ ಪ್ರೂಫ್ ಎಲ್ಲ ನೀವು ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಆಗಿರ್ಬೇಕಾಗ್ತದ. ಇನ್ನ ಮ್ಯಾಮ್, ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ only all semester marks apply ಮಾಡಿದ್ದೀನಿ, ಕನ್ವೋಕೇಶನ್ ಅಪ್ಲೈ ಮಾಡಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಶನ್ ನಲ್ಲಿ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿ. ಓಕೆ, ಇನ್ ಕೇಸ್ ನಿಮ್ದೇನಾದ್ರೂ ಆ ಒಂದು ಪೋಸ್ಟ್ ಎಕ್ಸಾಮ್ ಕ್ಲಿಯರ್ ಆಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಲುವಾಗಿ ಹೊಂಟೇರಿ ಅಂದಾಗ ನೀವು ಕನ್ವೊಕೇಶನ್ ನ ನಿಮ್ ಜೊತೆ ಕ್ಯಾರಿ ಮಾಡ್ರಿ, ಆ ತರ ಏನ್ ಇಶ್ಯೂ ಆಗಂಗಿಲ್ಲ. ಬಟ್ ಇನ್ ಕೇಸ್ ನಿಮ್ದು ಆಗಿಲ್ಲ ಜಾಬು ಅಂದಾಗ ನಿಮಗೆ KPSC ಆಗಿರ್ಲಿ, UPSC ಆಗಿರ್ಲಿ, ನಿಮ್ಮ ಒಂದು ಏನು ಎಡಿಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದ. ಎಡಿಟ್ ಮಾಡಿ ಕನ್ವೊಕೇಶನ್ ಅನ್ನು ಅಪ್ಲೋಡ್ ಮಾಡ್ರಿ. ಇನ್ನು ಕರ್ನಾಟಕ ಸ್ಟೇಟ್ ಗವರ್ಮೆಂಟ್ ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕಂಪ್ಯೂಟರ್ ಕೋರ್ಸ್ ಸರ್ಟಿಫಿಕೇಟ್ ಕಂಪಲ್ಸರಿನಾ ಅಂತ ಕೇಳತ್ತಾರ. ಕೆಲವು ಪೋಸ್ಟ್ಗಳಿಗೆ ಅಷ್ಟೇ ಕಂಪಲ್ಸರಿ ಇರ್ತದ ಹೊರತು ಎಲ್ಲಾ ಪೋಸ್ಟ್ಗಳಿಗೂ ಅಲ್ಲ. ಅಂಡ್ ಯಾವ ಪೋಸ್ಟ್ಗಳಿಗೆ ಕಂಪಲ್ಸರಿ ಇರ್ತದಲ್ಲ ಅವ್ರು ನೋಟಿಫಿಕೇಶನ್ ಒಳಗ ಅದನ್ನ ಮೆನ್ಷನ್ ಮಾಡಿರ್ತಾರ, ಅದನ್ನ ಚೆಕ್ ಮಾಡ್ಕೋಬೇಕಾಗ್ತದ. ಇನ್ನ ಅಗೇನ್ ಅಪ್ಲಿಕೇಶನ್ ಒಳಗನ ಒಂದಷ್ಟು PUC marks ನ ರಾಂಗ್ ಹಾಕೇನಿ, ಇವಾಗ ಏನ್ ಮಾಡೋದು ಅಂತ ಹೇಳಿ ಕಾಸ. ಸೊ ಜಸ್ಟ್ ಒಂದಷ್ಟು ಮಾರ್ಕ್ಸ್ ನ ನೀವು ರಾಂಗ್ ಹಾಕೋದ್ರಿಂದ ಏನ್ ಅಂತ ಇಶ್ಯೂ ಬರಂಗಿಲ್ಲ. ಯಾಕಂದ್ರೆ ನೀವು PUC pass ಆಗಿದ್ದು ಮೇನ್ ಸರ್ಟಿಫಿಕೇಟ್ಸ್ ಅನ್ನ ಅವರಿಗೆ ಇಂಪಾರ್ಟೆಂಟ್ ಇರ್ತಾವ. ಹಿಂಗಾಗಿ ಇನ್ ಅಗೇನ್ ಸರ್ಟಿಫಿಕೇಟ್ಸ್ ಪದೇ ಪದೇ ಕ್ವಶನ್ಸ್ ಬರ್ತಿರ್ತಾವ, ಓಲ್ಡ್ ಸರ್ಟಿಫಿಕೇಟ್ ನಡೀತಾವೇನೆ ಅಂತ. ಇಲ್ಲ, ನೀವು ಹೊಸದಾಗಿ ಸರ್ಟಿಫಿಕೇಟ್ಸ್ ನ ಅಪ್ಡೇಟ್ ಮಾಡ್ಕೋಬೇಕಾಗ್ತದ. DYSP police officer ಬಗ್ಗೆ ಹೇಳ್ರಿ ಅಂದಾರ. ಎಸ್, ಈ ಪೋಸ್ಟ್ ಬಗ್ಗೆ ನಾನು ಒಂದು ಡೆಪ್ತ್ ವಿಡಿಯೋ ಮಾಡ್ತೀನಿ. ಅದರ ಜೊತೆಗೆ DYSP police officer ಯಾವ ಗ್ರೂಪಿಗೆ ಬರ್ತಾರ ಅಂತ ಹೇಳಿ, ಇದು ಕೂಡ ಗ್ರೂಪ್ ಎ ಹುದ್ದೆಗೆ ಬರ್ತದ, ಗೆಜೆಟೆಡ್ ಸರ್ವಿಸ್ ಈ ಒಂದು ಹುದ್ದೆ ಕೂಡ.
ಇನ್ನ own state, own district related video ಮಾಡ್ರಿ ಅಂದಾರ. ಎಸ್, ಮಾಡ್ತೇನೆ. ಕೆಲವು ಹೆಂಗದಾವಂದ್ರ ಕಮೆಂಟ್ಸ್ ನಿಮ್ಮ, ಅದಕ್ಕೊಂದು ಡೀಟೇಲ್ಡ್ ವಿಡಿಯೋ ಮಾಡಿದಾಗ ಕ್ಲಾರಿಟಿ 100% ಸಿಗ್ತೈತಿ. ಹಿಂಗಾಗಿ ಅಂತ ಕ್ವಶನ್ಸ್ ಗಳಿಗೆ ಡೆಪ್ತ್ ಆಗಿ ವಿಡಿಯೋ ಮಾಡ್ತೇನೆ. ಇನ್ನು ಯಾವ್ಯಾವ ಕ್ವಶನ್ ಆನ್ಸರ್ಗೆ ನಾನು ಒಂದು ವಿಡಿಯೋ ಮೂಲಕ ಹೇಳ್ಬೋದಲ್ಲ, ಅದನ್ನೆಲ್ಲ ಟ್ರೈ ಮಾಡ್ತೇನೆ. ಒಂದ್ ಲೆಂಗ್ದಿ ವಿಡಿಯೋ ಟ್ರೈ ಮಾಡಿ. ಇನ್ನ KAS officer lifestyle ಬಗ್ಗೆ, ಫೆಸಿಲಿಟೀಸ್ ಬಗ್ಗೆ ಹೇಳ್ರಿ ಅಂತ ಹೇಳ್ಯಾರ. KAS ಬಗ್ಗೆ ನಾನು ವಿಡಿಯೋಸ್ ಮಾಡ್ರಿ, ಅವ್ರದ್ದೊಂದು ಸ್ಯಾಲ್ರಿ ಆಗಿರ್ಬೋದು, ಫೆಸಿಲಿಟೀಸ್, ಈ ತರ ಒಂದ್ ಮೂರ್ನಾಲ್ಕು ಕಮೆಂಟ್ ಅದಾವ. ಆಕ್ಚುಲಿ ಖರೆ ಹೇಳ್ಬೇಕಂದ್ರೆ KPSC ಒಂದಷ್ಟು ಜಾಬ್ ಬಗ್ಗೆ ಮಾತಾಡೋದ್ ಮನ್ಸನ ಹೋಗ್ಬಿಟ್ಟದ್ ನನಗ. ಯಾಕಂದ್ರೆ KPSC ಬಗ್ಗೆ ಏನಾರ ಮಾತಾಡಿದಾಗ ಕೆಲವು ನೆಗೆಟಿವ್ ಕಮೆಂಟ್ಸ್ ಕೂಡ ಬರ್ತಾವ. ಜೊತೆಗೆ KPSC ಇದೊಂದು ಸ್ಟ್ಯಾಂಡ್ ತಗೊಳಕ್, ವಿಡಿಯೋ ಮಾಡಾಕ ಕನ್ಫ್ಯೂಷನ್ ಆಗೋ ಸಿಚುವೇಶನ್ಸ್ ಬಂದ್ಬಿಟ್ಟೈತಿ ಯೂಟ್ಯೂಬರ್ಸ್ಗೆ. ಯಾಕಂದ್ರೆ ಇವತ್ ಅಪ್ಲಿಕೇಶನ್ ಹಾಕ್ತೇನಿ ಅಂತಾರ, ನೆಕ್ಸ್ಟ್ ಪೋಸ್ಟ್ಪೋನ್ ಆಗ್ತೈತಿ ಅಂತಾರ, ಇನ್ನೊಂದ್ಸಲ ಎಕ್ಸಾಮ ಕ್ಯಾನ್ಸಲ್ ಆಗ್ತೈತಿ ಅಂತಾರ. ಸೊ ಅದು KPSC ಕಡೆಯಿಂದ ಆಗೋ ಮಿಸ್ಟೇಕ್ಸ್ಗೆ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಯೂಟ್ಯೂಬರ್ಸ್ ನ ರಾಂಗ್ ಹೇಳಲಿಕತ್ತಾರು ಅಂತ ಹೇಳಿ ಒಮ್ಮೊಮ್ಮೆ ನೆಗೆಟಿವ್ ಮಾತಾಡೋದು ಉಂಟು. ಬಟ್ ಸ್ಟಿಲ್ KAS post ಬಗ್ಗೆ ನೀವು ಇಷ್ಟೆಲ್ಲ ಒಂದಷ್ಟು ರಿಕ್ವೆಸ್ಟ್ ಅದ ಅಂದ್ಮೇಲೆ ಡೆಫಿನೆಟ್ಲಿ ಒಂದ್ ವಿಡಿಯೋ ಮಾಡ್ತೇನೆ ನಾನು. ಇಂಗ್ಲಿಷ್ ಇಂಪ್ರೂವ್ ಬಗ್ಗೆ ಆಗಾಗ ವಿಡಿಯೋ ಬರ್ತಿರ್ತದ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳದ್ದು, ಅದು ಕೂಡ ನನ್ನ ವಿಡಿಯೋ ಆದಷ್ಟು ಬೇಗ ಮಾಡ್ತೇನೆ. ಇನ್ನ ಲಾಸ್ಟ್ ಒಂದು ಕ್ವಶನ್ ಏನಂತಂದ್ರ, ನೋಟ್ಸ್ ಬುಕ್ ನ ಎಂತಾವ್ ಯೂಸ್ ಮಾಡ್ಬೇಕು ಮೇನ್ಸ್ಗೆ ಅಂತ ಹೇಳಿ. ಸೊ ಮೇನ್ಸ್ಗೆ ನೀವೇನಾದ್ರೂ ನೋಟ್ಸ್ ಮಾಡ್ಕೊಳ್ತಿರ್ತೀರಿ ಅಂದಾಗ ನೀವು ಯಾವ್ದೇ ರೀತಿ ಪುಸ್ತಕ ಪರ್ಚೇಸ್ ಮಾಡೋಕ್ಕಿಂತನೂ ಈ ತರ ಒಂದು ಏನ್ A4 sheet ಇರ್ತೈತಲ್ಲ, ಈ ತರ ಒಂದು A4 sheet ನ ಒಂದ್ ಬಂಡಲ್ ಅನ್ನ ನೀವು ಪರ್ಚೇಸ್ ಮಾಡ್ಕೊಂಡು ಅದ್ರ ನೋಟ್ಸ್ ಮಾಡೋದ ಬೆಸ್ಟ್. ಅಂಡ್ ಅಗೇನ್ ನೋಟ್ಸ್ ಮಾಡ್ಕೋಬೇಕಂದಾಗ ಪೂರ್ತಿ ಅರ್ಧ ಪೇಜಿಗೆ ಒಂದ್ ಗೆರೆ ಹಾಕೊಳ್ರಿ. ಈ ಒಂದ್ ಪೋರ್ಷನ್ ಒಳಗ್ ನಿಮ್ದು ಏನ್ ನೋಟ್ಸ್ ನೀವು ಮಾಡ್ಕೋತಿರ್ತಿರಲ್ಲ, ಆ ನೋಟ್ಸ್ ನ ಮಾಡ್ಕೊಳ್ರಿ, ಇಲ್ಲಿ ಖಾಲಿ ಬಿಡ್ರಿ. ಯಾವಾಗ ನೀವು ಈಗ ಒಂದ್ 15 ಡೇಸ್ ಆದ್ಮೇಲೆ ಈ ಒಂದು ಇಶ್ಯೂ, ಈಗ ಒಂದೇನೋ ಆರ್ಟಿಕಲ್ 12 ಪ್ರಕಾರ ಏನಾರ ನೀವು ನೋಟ್ಸ್ ಮಾಡ್ಕೊಂಡಿರ್ತೀರಿ, ಅದ್ರೊಳಗೆ ಏನೋ ಬದಲಾವಣೆ ಬಂತು ಅಥವಾ ಅದಕ್ಕೆ ಎಕ್ಸಾಂಪಲ್ ಕೊಡುವಂತ ಏನಾರ ಇಶ್ಯೂ ನ್ಯೂಸ್ ಒಳಗ್ ಬಂತು ಅಂದಾಗ ಆ ನೋಟ್ಸ್ ನ ನೀವು ಇಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಈಸಿ ಆಗ್ತದ. ಇಲ್ಲಾಂದ್ರೆ ಏನಾಗ್ಬಿಡ್ತೈತಿ, ಮತ್ತೊಂದ್ ಇನ್ನೊಂದ್ ನೋಟ್ಸ್ ನ ಬ್ಯಾರೆ ಪೇಜ್ ಒಳಗ್ ರೆಡಿ ಮಾಡ್ಕೋತೀರಿ, ಇದ್ ಓದ್ಬೇಕಾದ್ರ ಆ ನೋಟ್ಸ್ ನಿಮಗ್ ಸಿಗಂಗಿಲ್ಲ, ಇಂಥ ಟೈಮ್ ಒಳಗ ಕನ್ಫ್ಯೂಷನ್ ಆಗ್ತದ. ಸೊ ಈ ತರ ನೋಟ್ಸ್ ಮಾಡ್ಕೊಳ್ರಿ. ಇನ್ ಇಲ್ಲಪ್ಪ ಇದಕ್ಕಿಂತ ಕಡಿಮೆ ಬಜೆಟ್ ಒಳಗ ಅಂದಾಗ ನೀವು ಒಂದ್ ರಫ್ ಬುಕ್ ಸಿಗ್ತಾವ ಗೊತ್ತಾ, 20 ರುಪೀಸ್ ಆಗಿರ್ಬೋದು, 15ಗೆ ಈ ತರ ನೋಟ್ ಬುಕ್ಗಳು ಸಿಗ್ತಾವ, ರಫ್ ಬುಕ್, ಅಂತದನ್ನ ಯೂಸ್ ಮಾಡ್ಕೋಬಹುದು. ಈ ತರ ಬಟ್ ಅನ್ರೋಲ್ಡ್ ಇದ್ರ ಬೆಟರ್. ಯಾಕಂದ್ರೆ ನೀವು ಮೇನ್ಸ್ ಪರೀಕ್ಷೆನ ಈ ತರ ಒಂದು A4 sheet ಒಳಗ್ ಬರೆಯೋದ್ರಿಂದ ಆ ತರದೊಳಗ ನೀವು ಪ್ರಾಕ್ಟೀಸ್ ಮಾಡತ್ತಿದ್ರಿ ಅಂದ್ರೆ ನಿಮಗೆ ಇನ್ನೂ ಜಾಸ್ತಿ ಹೆಲ್ಪ್ ಆಗ್ತದ. ನೋಟ್ ಮೇಕಿಂಗ್ ಬಗ್ಗೆ ಇನ್ನೂ ಡೆಪ್ತ್ ವಿಡಿಯೋ ಕೂಡ ಅವೈಲೇಬಲ್ ಅದ ಚಾನಲ್ ಒಳಗ, ದಯವಿಟ್ಟು ಚೆಕ್ ಮಾಡ್ರಿ. I think almost comments ಗಳಿಗೆ ಆನ್ಸರ್ ಮಾಡೇನಿ ಅನ್ಕೋತೀನಿ. ಅಗೇನ್ ಏನಾದ್ರು ಮಿಸ್ಟೇಕ್ಲಿ ಯಾವ್ದಾರ ಕಮೆಂಟ್ಸ್ ನ ಬಿಟ್ಟಿದ್ನಿ ಅಥವಾ ಆನ್ಸರ್ ಮಾಡೋದ್ ಮರ್ತಿದ್ರ ದಯವಿಟ್ಟು ಇನ್ನೊಂದ್ಸಲ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.